ಮದುವೆಗೆ ಬಾರದ bestfreind ಜೊತೆ classmate friend ನ ಮದುವೆಯಲ್ಲಿ ಆದ ವಿಷಯದ ಬಗ್ಗೆ gossip ಮಾಡುವುದು ಹೀಗೆ.
ಇವಳೊಬ್ಳು ದುಬೈಯಲ್ಲಿ ಹೋಗಿ ಕೂತಿದ್ದಾಳೆ. ಎಷ್ಟು ಕಾಲ್ ಮಾಡಿದರೂ ಪಿಕ್ಕೇ ಮಾಡೋದಿಲ್ಲ. ಉಫ್, ಪಿಕ್ ಮಾಡಿದ್ಯಾ? ನಿನ್ನ ಕೆಲಸವನ್ನೆಲ್ಲ ಒಮ್ಮೆ ಬದಿಗಿಡು. ಹಾಂ, ಮದುವೆಗೆ ಹೋಗಿ ಬಂದೆ. ನೀನೊಬ್ಳು ದುಬೈಲಿ ಹೋಗಿ ಕೂತಿದ್ದಿ. ನಿಂಗೆ ಅವತ್ತೇ ಬಡ್ಕೊಂಡೆ, ದುಬೈ ನನ್ನ ಮದುವೆ ಆಗಬೇಡ, ಅವ್ನು ಕರ್ಕೊಂಡು ಬರೋದು ಸಹ ಇಲ್ಲ ಅಂತ. ನಿಂಗೊಂದು ದುಬೈಯ ಮರಳು ಬಿಡಬೇಕಲ್ಲ. ಹಾಂ, ಆಯ್ತಾಯ್ತು, ಮದುವೆ ಸ್ಟೋರಿ ಹೇಳಲಿಕ್ಕೆ ಕಾಲ್ ಮಾಡಿದ್ದು ನಾನು. ಯಪ್ಪ, ಎಲ್ಲರೂ ಬಂದಿದ್ದರು. ಹಾಂ, ಇಲ್ಲ ಇಲ್ಲ, ಅವರೆಲ್ಲ ಬರಲಿಲ್ಲ, ಒಂದು ನಾಲ್ಕೈದು ಜನ ಅಷ್ಟೇ ಬರಲಿಲ್ಲ. ಅದರಲ್ಲಿ ನೀನು ಸಹ ಒಬ್ಳಾಯ್ತಲ್ಲ. ಹೌದು, ಎಂತ ಗೊತ್ತಾ ನಿಂಗೆ? ಗೊತ್ತಾ, ಆ ಫಸ್ಟ್ ಬೆಂಚ್ ಸೈಡಲ್ಲಿ ಒಬ್ಳು ಚಲ್ಪಟ್ ಕೂತಿದ್ಲು ನೋಡು, ಅವಳೇ. ಅವಳು ನನಗೆ ಗುರ್ತವೇ ಸಿಗಲಿಲ್ಲ ಮಾರಾಯ್ತಿ. ಎಷ್ಟು ತೋರಾಗಿದ್ದಾಳೆ ಗೊತ್ತಾ? ಸಾಲದ್ದಕ್ಕೆ ಮೇಕಪ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದಾಳೆ ಈಗ. ಹೌದು ಅಂತ ನನಗೆ ಗುರ್ತವೇ ಸಿಗಲಿಲ್ಲ. ಕರೆಕ್ಟ್. ಆಮೇಲೆ ನಿಂಗೆ ಗೊತ್ತಾ, ಅವಳು ನೋಡು, ಅವಳನ್ನೇ ಎಕ್ಸಾಂಪಲ್ ಕೊಡ್ತಿದ್ರು ಲೆಕ್ಚರ್ಗೆ ಎಲ್ಲದಕ್ಕೆ. ಕರೆಕ್ಟ್, ಫಸ್ಟ್ ರ್ಯಾಂಕ್ ರಾಣಿ ಅವಳೇ. ಅವಳು ಪ್ರಾಕ್ಟೀಸ್ ಮಾಡ್ತಾ ಇಲ್ಲಂತೆ ಈಗ. ಆಹಾ, ಮನೆಯಲ್ಲಿ ಕೂತಿದ್ದಾಳೆ. ನಾನು ಹೇಳಿಲ್ವ ನಿಂಗೆ ಅವತ್ತೇ, ಅವಳು ಪ್ರಾಕ್ಟೀಸ್ ಎಲ್ಲ ಮಾಡೋದಿಲ್ಲ, ಬರೀ ಪುಸ್ತಕದ ಬದನೆಕಾಯಿ ಅವಳು ಅಂತ? ನೀನು ನನ್ನ ಮಾತು ನಂಬಲಿಲ್ಲ ನೋಡು, ನಾನು ಹೇಳಿದ್ದೆ ಸತ್ಯ ಆಯಿತು. ಮತ್ತೆ ನಾನಂತ ಸುಮ್ಮನೆಯಾ? ಹೌದು. ಮತ್ತು ಅವಳು ನೋಡು, ಮದುಮಗಳಿದ್ದಾಳಲ್ಲ, ನಮ್ಮ ಫ್ರೆಂಡ್ ಅಂತ ಹೇಳ್ಕೊಳ್ತಿದ್ದವಳು ನೋಡು, ಅವಳು ಕಾಲೇಜಲ್ಲಿ ಇರಬೇಕಿದ್ರೆ ಎಂತ ಹೇಳ್ತಿದ್ದದ್ದು ಹೇಳು? ನನ್ನ ಡ್ರೀಮ್ ಬಾಯ್ ಹಾಗಿರಬೇಕು, ಹೀಗಿರಬೇಕು ಅಂತ. ಕರೆಕ್ಟ್. ಇವನ ನೋಡಲಿಕ್ಕಿದ್ದಾನೆ ಮಾರೈತಿ ಪೆಂಗನಾಗಿ. ನಾವು ಗ್ರೂಪಲ್ಲಿ ಅಷ್ಟು ಕೇಳಲಿಲ್ವ, ಒಮ್ಮೆ ಪಿಕ್ ಕಳಿಸು ಮಾರೈತಿ ನಿನ್ನ ಗಂಡಾಗುವನದ್ದು ಅಂತ? ಎಲ್ಲಿ ಕಳಿಸ್ತಿದ್ಲು? ಇದಕ್ಕೆ ಅವಳು ಕಳಿಸ್ಲಿಲ್ಲ. ಇದ್ದಾನೆ ಹೇಗೆ ಗೊತ್ತುಂಟಾ? ಮತ್ತೆ ದುಡ್ಡಿನವ ಅಲ್ಲ, ಅದಕ್ಕೆ ಒಪ್ಪಿಕೊಂಡಿರ್ತಾಳೆ. ಇವಳಿಗೆ ತಿರ್ಗುದಂದ್ರೆ ಇಷ್ಟ ಅಲ್ಲ. ಇಲ್ಲ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾಳಂತೆ, ಹೋಗು ಅಂತ ಹೇಳಿದಾನಂತೆ. ಯಾರಿಗೆ ಗೊತ್ತು, ಮದುವೆ ಆದ ನಂತರವೆಲ್ಲ ಎಲ್ಲ ಗೊತ್ತಾಗೋದು. ಹೌದು, ನಿಮಗೆ ಗೊತ್ತುಂಟಾ, ಅವನು ತುಂಬ ಪುಂಡಿ ಬೀಸ್ತಿದ್ದ ನೋಡು, ತುಂಬ ಹುಡುಗಿಯರ ಜೊತೆ. ಕರೆಕ್ಟ್. ಅವನಿಗೆ ಮದುವೆ ಅಂತೆ ಮಾರೈತಿ. ಹಾಂ, ಸಡನ್ ಸರ್ಪ್ರೈಸ್ ಕೊಟ್ಟಿದ್ದಾನೆ. ಕರೆಕ್ಟ್, ಅವನಿಗೆ. ಅವನ ಮದುವೆಗೆಲ್ಲ ನಾನು ಹೋಗ್ಲಿಕ್ಕಿಲ್ಲ. ಶೇ, ಎಂತಕ್ಕೆ ಸುಮ್ಮನೆ, ನನಗೆ ಕಷ್ಟ ಆಗ್ತದೆ. ಅದು ಇಲ್ಲಿಂದ 80 ಕಿಲೋಮೀಟ್ರ್ ಹೋಗಬೇಕು. ನಿನಗೆಂತ ಸುಲಭ, ನೀನು ದುಬೈಲಿ ಹೋಗಿ ಕೂತಿದ್ದಿ. ನಾವಿಲ್ಲಿ ಊರಲ್ಲಿರೋರು ಕಷ್ಟ ಕೇಳಬೇಕಾ? ಹೋಗದಿದ್ರೆ ಮತ್ತೆ ನೀನು ದೊಡ್ಡ ಜನ ಆಗಿದ್ದಿ, ನೀನು ದೊಡ್ಡ ಜನ ಆಗಿದ್ದಿ ಅಂತ ಹೇಳಲಿಕ್ಕಾಯ್ತು. ಎಂತ, ಗಂಡ ಬಂದ್ರಾ? ಸರಿ ಹೋಯ್ತು. ಇನ್ಯಾವಾಗ ಕಾಲ್ ಮಾಡಬೇಕು? ನೀನೇ ಮಾಡ್ತೀಯಾ? ಆಯಿತು, ನೀನು ಮಾಡಿದ ಹಾಗೆ. ನಿನಗೆ ವಿಷಯ ಬೇಕಿದ್ರೆ ಈ ಸಲ ನೀನೇ ಮಾಡ್ತೀಯ ಬಿಡು. ಸರಿ, ಆಯ್ತಾಯ್ತು, ಇಡ್ತೇನೆ ಈಗ.